Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಒಂದು 10 ನಿಮಿಷದಲ್ಲೇ ಜಿಲೇಬಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ, ಜಿಲೇಬಿ ಮಾಡೋಕ್ಕೆ ಏನೇನು ಬೇಕು ಅಂತ ನೋಡೋಣ. ಜಿಲೇಬಿ ಮಾಡೋಕ್ಕೆ ಇಷ್ಟು ಪದಾರ್ಥ ಬೇಕು. ನಾನು ಮೊದಲಿಗೆ ಒಂದು ಅರ್ಧ ಕಪ್ಪು ಮೊಸರು ತೊಗೊಂಡಿದ್ದೀನಿ. ಮೊಸರು ಸ್ವಲ್ಪ ಹುಳಿ ಇದ್ದರೆ ಜಿಲೇಬಿ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಸೋಡಾ, ಮೈದಾ ಮತ್ತು ಸಕ್ಕರೆ, ಒಂದೆರಡು ಸ್ಪೂನ್ ತುಪ್ಪ. ಇಷ್ಟೇ ಸಾಕು ಜಿಲೇಬಿ ಮಾಡೋಕ್ಕೆ. ಬೇಗನೆ ಒಂದು 10 ನಿಮಿಷದಲ್ಲೇ ಮಾಡ್ಬೋದು. ಹಾಗೆ ನಾನು ಒಂದು ಪಾತ್ರೆನ ಇಟ್ಟು ಅದಕ್ಕೆ 1.5 ಕಪ್ಪು ಸಕ್ಕರೆನ ಹಾಕ್ತಾಯಿದ್ದೀನಿ. ಇವಾಗ ನಾನು 1 ಕಪ್ ಸಕ್ಕರೆನ ಹಾಕಿದ್ದೀನಿ, ಮತ್ತು ಇನ್ನು ಅರ್ಧ ಕಪ್ ಸಕ್ಕರೆನ ಹಾಕ್ತಾಯಿದ್ದೀನಿ. ಮೈದಾನೂ ಅಷ್ಟೇ 1.5 ಕಪ್ ತೊಗೋಬೇಕು, ಸಕ್ಕರೆನೂ ಕೂಡ 1.5 ಕಪ್ ತೊಗೋಬೇಕು. ಈ ಕಪ್ಪಲ್ಲಿ ನಾನು ಇದರಲ್ಲಿ 1.5 ಕಪ್ಪು ಸಕ್ಕರೆಗೆ ಒಂದು ಅರ್ಧ ಕಪ್ ನೀರನ್ನ ಹಾಕ್ತಾಯಿದ್ದೀನಿ. ಏಕೆಂದರೆ ಪಾಕ ಸ್ವಲ್ಪ ಗಟ್ಟಿ ಬರಬೇಕು, ಹಾಗಾಗಿ ಒಂದು ಅರ್ಧ ಹಾಕಿದರೆ ಸಾಕು. ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ನಾವು ಇವಾಗ ಪಾಕನ ಕಾಯೋಕ್ಕೆ ಇಡಬೇಕು. ಅದು ಕುದಿ ಬರ್ತಾಯಿದೆ, ನೋಡ್ತಿರ್ಬೋದು ನೀವು. ನೀಟಾಗೆ ಕುದಿಬೇಕದು. ನಾವು ಕುದಿ ಬರಬೇಕಾದ್ರೆ ಪಾಕಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣ ಹಿಂಡಬೇಕು. ಇವಾಗ ಚೆನ್ನಾಗಿ ಪಾಕ ಕುದಿ ಬರ್ತಾಯಿದೆ. ನಾವು ನೀಟಾಗೆ ಪಾಕನ ಕಾಯಿಸ್ಕೊಂಡ್ರೆ ಜಿಲೇಬಿಗೂ ಕೂಡ ತುಂಬ ಚೆನ್ನಾಗಿ ಪಾಕ ಅಂಟ್ಕೊಳ್ಳುತ್ತೆ. ಹಾಗೆ ನಾವಿವಾಗ ಪಾಕ ಎಲ್ಲ ಕುದೀತಾ ಬಂದಮೇಲೆ ಗ್ಯಾಸ್ನ ಸ್ವಲ್ಪ ಸಣ್ಣ ಮಾಡ್ಕೊಂಡು ಒಂದು ಅರ್ಧ ಹೋಳು ನಿಂಬೆಹಣ್ಣ ಹಿಂಡಬೇಕು. ನಿಂಬೆಹಣ್ಣು ಏನಕ್ಕಪ್ಪ ಅಂತಂದರೆ ಪಾಕ ಬೇಗ ಗಟ್ಟಿಯಾಗಲ್ಲ, ಹಾಗಾಗಿ. ಹಾಗೆ ಜಿಲೇಬಿಲಿ ಸ್ವಲ್ಪ ಹುಳಿ ಹುಳಿ ಟೇಸ್ಟ್ ಬರುತ್ತಲ್ಲ, ಅದು ನಿಂಬೆಹಣ್ಣು ಹಿಂಡಿರ್ತೀವಲ್ಲ ಆ ಪಾಕಕ್ಕೆ, ಅದರಿಂದ ಅದು ಆ ಥರ ಟೇಸ್ಟ್ ಬರುತ್ತೆ. ನೀವು ಯಾರಾದರೂ ನೆಂಟರು ಬಂದರೂ ಕೂಡ ಬೇಗನೆ ಮಾಡ್ಬೋದು. ಹಾಗೆ ನಾನು ಪಾಕ ರೆಡಿ ಆಗೋ ಅಷ್ಟೊತ್ತಿಗೆ ಒಂದು ಬೌಲ್ ತೊಗೊಂಡು ಅದಕ್ಕೆ 1.5 ಕಪ್ ಮೈದಾನ ಹಾಕ್ತಾಯಿದ್ದೀನಿ. ನೋಡ್ತಿರ್ಬೋದು, ಆವಾಗಲೇ ಹೇಳಿದ್ನಲ್ಲ ನಾನು, ಸಕ್ಕರೆನೂ ಕೂಡ 1.5 ಕಪ್ ತೊಗೋಬೇಕು, ಮೈದಾನೂ ಕೂಡ 1.5 ಕಪ್ ತೊಗೋಬೇಕು. ಹಾಗೆ ನಾನು ಒಂದೆರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತುಪ್ಪ ಹಾಕ್ತಾಯಿದ್ದೀನಿ. ಹಾಗೆ ಮೊಸರನ್ನ ಒಂದು ಅರ್ಧ ಕಪ್ ಹಾಕ್ಕೊಳ್ಳಿ. ನೀವು ಆದಷ್ಟು ಹುಳಿ ಇರೋ ಮೊಸರನ್ನೇ ತೊಗೊಳ್ಳಿ. ಹಾಗೆ ಮೊಸರೆಲ್ಲ ಹಾಕಿದಾದಮೇಲೆ ಲಾಸ್ಟಿಗೆ ನಾನು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ನಾನು ಕಲರಿಗೋಸ್ಕರ ಹಾಕ್ತಾಯಿದ್ದೀನಿ, ನೀವು ಬೇಡ ಅಂದರೆ ಬಿಡ್ಬೋದು. ಹಾಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ನಾವು ಆವಾಗಲೇ ಮೊಸರು ಹಾಕಿದ್ವಲ್ಲ ಒಂದು ಅರ್ಧ ಕಪ್, ಹಾಗಾಗಿ ಇದನ್ನು ತುಂಬ ತೆಳು ಮಿಕ್ಸ್ ಮಾಡಬಾರ್ದು.
ನೋಡಿ, ನಾನು ಈ ಹದಕ್ಕೆ ಮಿಕ್ಸ್ ಮಾಡಿದ್ದೀನಿ, ನೀವು ಕೂಡ ಈ ಹದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಸೋಡಾನ ನೀವು ಲಾಸ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಫಸ್ಟೇ ಹಾಕಿದರೆ ಫುಲ್ಲು ಜಿಲೇಬಿ ಉಬ್ಬಿ ಬರುತ್ತೆ, ಆವಾಗ ಚೆನ್ನಾಗಾಗಲ್ಲ. ಈಗ ಪಾಕನೂ ಕೂಡ ಈ ಕಡೆ ಸೈಡಲ್ಲಿ ಇಟ್ಟಿದ್ನೆಲ್ಲ ರೆಡಿಯಾಗಿದೆ. ಬನ್ನಿ ಯಾವ ರೀತಿ ಪಾಕ ರೆಡಿಯಾಗಿದೆ ಅಂತ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಪಾಕ ರೆಡಿಯಾಗಿದೆ ಅಂತ. ಅಂದರೆ ನಾನು ಸ್ವಲ್ಪ ಕಲರ್ ಹಾಕಿದ್ದೆ, ಹಾಗಾಗಿ ಯೆಲ್ಲೋ ಕಲರ್ ಬಂದಿದೆ. ನೀವು ಒಂದು ಬೆಟ್ಟಿಗೆ ತೊಗೊಂಡು ಈ ಥರ ಅಂಟು ಬರ್ತಾ ಇದೆಯೇನೋ ಅಂತ ನೋಡಬೇಕು, ಆವಾಗ ಪಾಕ ರೆಡಿಯಾಗಿದೆ ಅಂತ ಅರ್ಥ.
ಪಾಕ ಎಲ್ಲ ರೆಡಿ ಆಗಿದ್ದಾದಮೇಲೆ ನಾನು ಆವಾಗಲೇ ಕಲಸಿದಂಥ ಹಿಟ್ಟನ್ನು ತೊಗೊಂಡು ಒಂದು ಕವರ್ ಒಳಗಡೆ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಹಾಕಿದ್ದೀನಿ ಅಂತ. ಇದನ್ನು ಲಾಸ್ಟು ಮೂಲೆಯಲ್ಲಿ ಒಂದು ಚಿಕ್ಕ ಹೋಲ್ ಮಾಡ್ಕೋಬೇಕು. ಇವಾಗ ನಾನು ಗ್ಯಾಸ್ನ ಆನ್ ಮಾಡ್ಕೊಂಡು ಒಂದು ಪಾತ್ರೆನ ಇಟ್ಟಿದ್ದೀನಿ. ನೀವು ಆದಷ್ಟು ಸ್ವಲ್ಪ ಅಗಲ ಪಾತ್ರೆನೇ ತೊಗೊಳ್ಳಿ. ಇವಾಗ ಎಣ್ಣೆ ಕಾಯ್ದಿದೆ. ನಾನು ಯಾವ ರೀತಿ ಜಿಲೇಬಿನ ಬಿಡ್ತಾಯಿದ್ದೀನಿ ನೋಡ್ತಿರ್ಬೋದು. ನಾನು ಸ್ವಲ್ಪ ಚಿಕ್ಕದಾಗೆ ಬಿಡ್ತಾಯಿದ್ದೀನಿ, ನೀವು ಬೇಕು ಅಂದರೆ ಸ್ವಲ್ಪ ದೊಡ್ಡದಾಗೆ ಬಿಡ್ಬೋದು, ತುಂಬ ಚೆನ್ನಾಗಿ ಬಿಡ್ಬೋದು, ರೌಂಡ್ ಶೇಪಲ್ಲಿ ಬರುತ್ತೆ. ಅಂದರೆ ನನಗಷ್ಟು ದೊಡ್ಡದಾಗಿ ಬಿಡೋಕ್ಕೆ ಬರ್ತಿಲ್ಲ, ನಾನು ಸ್ವಲ್ಪ ಸಣ್ಣದಾಗೆ ಬಿಡ್ತಾಯಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡ್ತಿರ್ಬೋದು ಜಿಲೇಬಿ ಯಾವ ರೀತಿ ಬಂದಿದೆ ಅಂತ. ನೋಡಿ, ನನಗಂತೂ ತುಂಬಾ ಖುಷಿಯಾಯಿತು. ನಿಮಗೂ ಇಷ್ಟ ಆದರೆ ನೀವು ಒಂದು ಸಲ ನಾನು ಮಾಡೋ ರೀತಿಯೇ ಇದೇ ರೀತಿ ಟ್ರೈ ಮಾಡಿ ನೋಡಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.